ತಾನೇ ಟಿಕೆಟ್ ಘೋಷಣೆ ಆಯಿತು ಸರ್ ಅಕ್ಕ ಅವ್ರಿಗೆ, ಯಾವ ಥರ ಖುಷಿ ಸರ್?
ಹಾಂ ಹಾಂ ಮೊದಲನೇದಾಗಿ ಕಾಂಗ್ರೆಸ್ ಪಕ್ಷದ ಎಲ್ಲ ವರಿಷ್ಠರಾಗಿರ್ಬೋದು, ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರಾಗಿರ್ಬೋದು, ರಾಹುಲ್ ಗಾಂಧಿ ಅವರಾಗಿರ್ಬೋದು, ಸೋನಿಯಾ ಗಾಂಧಿ ಅವರಾಗಿರ್ಬೋದು, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, ಮತ್ತು ಅದೇ ರೀತಿ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಆಗಿರ್ಬೋದು ಮತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ತಂದೆ ಸತೀಶ್ ಜಾರಕಿಹೊಳಿ ಅವರ ಒಂದು ಮಾರ್ಗದರ್ಶನದಂತೆ ಅವರ ಆಶೀರ್ವಾದದಿಂದ ಇವತ್ತು ಪ್ರಿಯಾಂಕಕ್ಕ ಜಾರಕಿಹೊಳಿ ಅವರಿಗೆ ಚಿಕ್ಕೋಡಿ ಲೋಕಸಭಾ ಟಿಕೆಟನ್ನು ವರಿಷ್ಠರು ಕೊಟ್ಟಿದ್ದಾರೆ. ಅದಕ್ಕೆ ಮೊದಲನೇದಾಗಿ ಅದನ್ನ ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಒಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿ ಅವರು ಕಾಂಗ್ರೆಸ್ ಪಕ್ಷ ಲೋಕ ಚಿಕ್ಕೋಡಿ ಲೋಕಸಭೆಯಲ್ಲಿ ಗೆಲ್ಲಿಸಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾರೆ. ಎಲ್ಲ ಕಾರ್ಯಕರ್ತ ಆಗಿದ್ದರು, ಮುಖಂಡರು, ಅಲ್ಲಿ ಸ್ಥಳೀಯ ಶಾಸಕರಾಗಿರ್ಬೋದು, ಎಲ್ಲ ಒಂದು ಅವರು ಗೆಲ್ಲಿಸಲಿಕ್ಕೆ ಶ್ರಮವನ್ನು ಮಾಡ್ತಾರಂತ ನಮಗೊಂದು ವಿಶ್ವಾಸ ಇದೆ. ಅದಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಗೆಲ್ಲಿಸಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಅವ್ರು ಮಾಡ್ತಾರಂತ ನಾನು ಹೇಳಕ್ಕೆ ಬಯಸುತ್ತೇನೆ.
ಸರ್, ಕೆಲವು ನಾಲ್ಕು ದಿನದಿಂದ ತಾವು ಕೂಡ ಕ್ಷೇತ್ರದಲ್ಲಿ ತಿರುಗಾಡ್ತೀವಿ, ಜನರ ಸ್ಪಂದನೆ ಯಾವ ಥರ ಐತೆ ಸರ್?
ಹ್ಞೂ ಎಲ್ಲ ಕಡೆ ಹೋದಲ್ಲಿ ಕೂಡ ಮೊದಲಿಂದ ಕೂಡ ಪ್ರಬಲವಾದಂಥ ಒಂದು ಅಭ್ಯರ್ಥಿ ಚಿಕ್ಕೋಡಿ ಲೋಕಸಭಾಕ್ಕೆ ಬೇಕು, ಆವಾಗ ಮಾತ್ರ ಅಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲಲಿಕ್ಕೆ ಸಾಧ್ಯ ಅಂತ ಒಂದು ಕಾರ್ಯಕರ್ತ ಆಗಿರ್ಬೋದು, ಮುಖಂಡರಲ್ಲಿ ಒಂದು ಅದೇ ಒಂದು ಬೇಡಿಕೆ ಇತ್ತು. ಅದರ ತಕ್ಕಂತೆ ಇವತ್ತು ಕಾಂಗ್ರೆಸ್ ಪಕ್ಷ ಪ್ರಬಲವಾದಂಥ ಅಭ್ಯರ್ಥಿ ಪ್ರಿಯಾಂಕಕ್ಕ ಅವ್ರಿಗೆ ಟಿಕೆಟನ್ನು ಕೊಟ್ಟಿದ್ದಾರೆ. ಅದಕ್ಕೆ ಎಲ್ಲ ಕಡೆ ಹೋದಲ್ಲಿ ಕೂಡ ಪ್ರಿಯಾಂಕಕ್ಕ ಈಗಾಗಲೇ ಪ್ರಚಾರ ಮಾಡಿದಲ್ಲಿ ಎಲ್ಲ ಕಡೆ ಒಂದು ಉತ್ತಮವಾದಂಥ ಸ್ಪಂದನೆ ಕಾರ್ಯಕರ್ತನಾಗಿರ್ಬೋದು ಜನರಿಂದ ಸಿಗ್ತಾ ಇದೆ. ಅದಕ್ಕೆ ಇದೇ ರೀತಿಯಾದಂಥ ವಾತಾವರಣ ಎಲ್ಲ ಕಡೆ ಒಂದು ಒಳ್ಳೆಯ ವಾತಾವರಣ ಇದೆ. ಅದಕ್ಕೆ ಅದರ ತಕ್ಕಂತೆ ನಮಗೆ ಒಂದು ಒಳ್ಳೆಯ ಫಲಿತಾಂಶ ನಮಗೆ ಸಿಗ್ತದಂತ ನಮಗೊಂದು ಆಸೆ ಇದೆ.
Okay, thank you sir.
Okay.